ಇವತ್ತು ನಿಮ್ಮ ಹತ್ರ ಸುಣ್ಣ ಬಣ್ಣ ಹೊಡ್ಸೋಕ್ ದುಡ್ಡಿಲ್ಲ, ಅಲ್ಲಿ ಕಿತ್ತೋಗಿರೋ ಗಾರೆ ಹಾಕ್ಸೋಕ್ ದುಡ್ಡಿಲ್ಲ, ಇಲ್ಲದೆ ಇರುವಂತ ವೈದ್ಯರ ರಿಕ್ವೆಸ್ಟ್ ಮಾಡೋಕ್ ನಿಮ್ಮ ಹತ್ರ ದುಡ್ಡಿಲ್ವಲ್ಲ ಸ್ವಾಮಿ, ನೀವು ಒಡೆಯರ್ ಬಗ್ಗೆ ಮಾತಾಡ್ತೀರಾ?
ನೀವು ಸಿದ್ದರಾಮಯ್ಯರ, ನೀವು ನಿಮ್ಮ ಮಗ ಬನ್ನಿ ಬಹಿರಂಗ ಚರ್ಚೆಗೆ ಬರ್ಲಿ, ನಿಮ್ಮ ಮಗನ ಕಳಿಸಿ ಬಹಿರಂಗ ಚರ್ಚೆಗೆ. ಕುಮಾರಸ್ವಾಮಿ ಮೇಲೆ ಚಾಲೆಂಜ್ ಮಾಡ್ರಿ ನೀವು. ನಾಲ್ವಡಿ ಕೃಷ್ಣರಾಜ ದೇವ್ರು, ಅವ್ರು ಚಾಮುಂಡಿ ತಾಯಿಯ ಮಗ, ಅವರು ಅವ್ರ ಬಗ್ಗೆ ನಿಮ್ ಮಾಡೋ ಅಂತದಿಲ್ಲ.
ನಿಮ್ಮ ತಂದೆಯವ್ರ ಬಗ್ಗೆ ಪ್ರೀತಿ ಇದ್ರೆ ಮನೆಗೆ ಹೋಗಿ ಪ್ರೀತಿ ಮಾಡಿ, ತಂದೆಗೆ ಅಭಿಮಾನ ತೋರಿಸಿ, ವಿಶ್ವಾಸವಾಗಿ ನಮ್ದು ಏನೋ ಅಭ್ಯಂತರವಿಲ್ಲ. ಆದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯವ್ರಿಗಿಂತ ಜಾಸ್ತಿ ಮಾಡಿದ್ದೀವಿ ಅಂತ ಹೇಳ್ತಾ ಇರೋಂಥದ್ದು ಸೂಕ್ತವಾದದ್ದಲ್ಲ.
ಸಿದ್ದರಾಮಯ್ಯನವರು ಹಿಂದೂ ಬಾಕ್ಲಲ್ಲಿ ಬಂದು ಕಾಂಗ್ರೆಸ್ ಸೇರ್ಕೊಂಡು ಅವರು ಸ್ವಂತ ಶಕ್ತಿ ಇದ್ರೆ ಹೈಯಿಂದ ಕಟ್ಟಿ ಹತ್ತೇ ಹತ್ತು ಸೀಟ್ ಗೆಲ್ಲಿ. ನಾನು ರಾಜಕಾರಣದಿಂದ ನಿವೃತ್ತಿ ಹೊಂದ್ತೀನಿ.
ಯತೀಂದ್ರ ಸಿದ್ದರಾಮಯ್ಯನವರು ನಾಲ್ವಡಿ ಕೃಷ್ಣರಾಜರ ಒಡೆಯರ ಬಗ್ಗೆ ಮಾತನಾಡಲಿಕ್ಕೆ ಯಾವುದೇ ಒಂದು ಅರ್ಹತೆ ಇಲ್ಲ. ಅವರಿಗೆ ಹೋಲಿಕೆ ಮಾಡಿ ಅವರ ವ್ಯಕ್ತಿತ್ವ, ಅವರ ಕೆಲಸಗಳಿಗೆ ಇವರು ಸಮಾನವಾದಂತಹ ಪ್ರಾಧಾನ್ಯತೆ ಕೊಡೋದಿದೆಯಲ್ಲ, ಅದು ತುಂಬ ಖಂಡನೀಯ.
ಕನ್ನಂಬಾಡಿಯನ್ನು ಕಟ್ಟಿಸಿ ಮಂಡ್ಯ, ಮೈಸೂರು, ಬೆಂಗಳೂರಂತ ಮಹಾನಗರಗಳಿಗೆ ಜೀವನಾಡಿಯಾದಂಥ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಯಾವ ನೈತಿಕತೆ ಇದೆ ಸ್ವಾಮಿ?
ನೀವು ಫಸ್ಟ್ ಯಾವ್ದೋ ಒಂದು ಕಾಲೇಜು ಸ್ಕೂಲ್ ಕೊಡಕ್ಕೆ ಇನ್ನೂ ಒಂದು ಎರಡು ಸಾವಿರ ಕೋಟಿ ಎಲ್ಲಿ ರಿಲೀಸ್ ಆಗಿದೆ? ಇವತ್ತು ಮೈಸೂರು ನಗರದಲ್ಲಿ ಎಲ್ಲ ರೋಡ್ಗಳೆಲ್ಲ ಎಕ್ಕೂಟ ಕೂತಿದೆ, ಅದ್ರ ಬಗ್ಗೆ ಯಾರಿಗೆ ಕಾಳಜಿ ಇದೆ? ಯತೀಂದ್ರ ಅದನ್ನ ನೋಡ್ಬೇಕು.
ನಿಮ್ಮ ಅಪ್ಪನ್ನ ಮೈಸೂರು ಮಹಾರಾಜರಿಗೆ ಹೋಲ್ಸ್ಕೊತೀರಾ ನೀವು? ಕೂಡ್ಲೆ ಯತೀಂದ್ರ ಸಿದ್ದರಾಮಯ್ಯನವರು ಕೂಡ್ಲೆ ಕ್ಷಮೆ ಯಾಚನೆ ಮಾಡಬೇಕು ಅಂತ ನಾನು ಇದು ನಿಮ್ಮೆಲ್ಲರ ಮುಂದೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಇವತ್ತು ಫ್ರೀ ಬಸ್ ಯಾರು ಕೇಳಿರ್ಲಿಲ್ಲ. ಮೂರು ಲಕ್ಷ ದುಡ್ಡು ದುಡಿತಾ ಇರೋ, ಎರಡು ಲಕ್ಷ, ಒಂದು ಲಕ್ಷ ಐವತ್ತು ಸಾವಿರ ದುಡಿತಾ ಇರೋ ಹೆಣ್ಮಕ್ಳಿಗೆ ಯಾರಿಗೂ ಕೂಡ ಫ್ರೀ ಬಸ್ not necessity. ಇವ್ರು ಮೀಸಲಾತಿ ಏನು ಬಸ್ಸಲ್ಲಿ ಫ್ರೀ ಕೊಟ್ಟಿದ್ದು ತಪ್ಪಲ್ಲ, ಆದರೆ ಯಾರಿಗೆ ಕೊಡಬೇಕು, ಹೇಗೆ ಕೊಡಬೇಕು ಅನ್ನೋದರ ಅರಿವೇ ಇದ್ದೇನೆ ಇವರು ಎಷ್ಟೋ ಕಾನೂನುಗಳನ್ನು ಕಾರ್ಯರೂಪಕ್ಕೆ ತಂದರು.
ನಿಮ್ಮ ತಂದೆಯ ಅಧಿಕಾರದ ಅವಧಿಯಲ್ಲಿ ನೀವು ಹಿಂಬಾಗಿಲು ಮೂಲಕ ಹೋಗಿರೋರು, ಯಾವ ನೈತಿಕತೆ ಇಟ್ಟು ನೀವು ಮೈಸೂರು ಬಗ್ಗೆ ಮಾತಾಡ್ತೀರಿ?
ಅವರಪ್ಪ ಮೈಸೂರು ಮಹಾರಾಜರಿಗೆ ಸಮವಾಗಿದ್ದಾರಾ? ಹೋಲ್ಸ್ಕೊತಾವ್ರಲ್ಲ ಇವರು. ಏನು ಇವ್ರ ಅಪ್ಪಂದು ಕೊಡುಗೆ ಕೊಡುಗೆ ಏನು?
ಇವತ್ತು ನಿನ್ನೆ ಮೊನ್ನೆ ಹಂಬೆಗಾಲಿಡ್ತಾ ಇರತಕ್ಕಂಥ ಒಂದು ಹತ್ತು ತಿಂಗಳು ಪಾಪನೂ ಕೂಡ ಒಪ್ಪದೇ ಇರುವಂಥ ವಿಚಾರ. ಕಾರಣ ತಾವೆಲ್ಲರೂ ತಿಳಿದಿರುವಂಗೆ ಸಿದ್ದರಾಮಯ್ಯನವರು ಹತ್ತು ವರ್ಷ ಇಲ್ದರೆ ಇಪ್ಪತ್ತು ವರ್ಷ ಮುಖ್ಯಮಂತ್ರಿ ಆಗಿರಲಿ, ಆದರೆ ಒಡೆಯರವರ ಏನು ಕಾರ್ಯವೈಖರಿ ಇತ್ತು ಅಂದಿನ ದಿನಮಾನಗಳಲ್ಲಿ ಅವರ ಒಂದು ಕಾರ್ಯವೈಖರಿಗೆ ತೃಣ ಮಾತ್ರನೂ ಸಮಾನವಿಲ್ಲ. ಏನ್ರಿ ಮೈಸೂರು ವಿಶ್ವವಿದ್ಯಾನಿಲಯ ಕಟ್ತವ್ರು ಯಾರ್ರೀ ಸ್ವಾಮಿ? ಬೆಂಗಳೂರು ಮಿಂಟೋ ಆಸ್ಪತ್ರೆ ಕಟ್ತಾರೆ ಯಾರು ಸ್ವಾಮಿ? ಮೈಸೂರು ಮೆಡಿಕಲ್ ಕಾಲೇಜ್ ಕಟ್ತಾರೆ ಯಾರು ಸ್ವಾಮಿ? ಮಹಾರಾಣೀಸ್ ಕಾಲೇಜ್ ಕಟ್ತಾರೆ ಯಾರು ಸ್ವಾಮಿ? ಇವತ್ತು ನಿಮ್ಮ ಹತ್ರ ಸುಣ್ಣ ಬಣ್ಣ ಹೊಡ್ಸೋಕೆ ದುಡ್ಡಿಲ್ಲ, ಅಲ್ಲಿ ಕಿತ್ತೋಗಿರೋ ಗಾರೆ ಹಾಕ್ಸೋಕೆ ದುಡ್ಡಿಲ್ಲ, ಇಲ್ಲದೆ ಇರುವಂಥ ವೈದ್ಯರ ರಿಕ್ವೆಸ್ಟ್ ಮಾಡೋಕೆ ನಿಮ್ಮ ಹತ್ರ ದುಡ್ಡಿಲ್ವಲ್ಲ ಸ್ವಾಮಿ, ನೀವು ಒಡೆಯರ್ ಬಗ್ಗೆ ಮಾತಾಡ್ತೀರಾ? ಅಲ್ಲ ರೀ, ಅವತ್ತು ಅವ್ರ ಮನೆಯ ಒಡವೆ ವಸ್ತ್ರಗಳನ್ನು, ಹೆಣ್ಣು ಮಕ್ಕಳ ಒಡವೆ ವಸ್ತ್ರಗಳನ್ನು ಮಾರಿ ಕನ್ನಂಬಾಡಿಯನ್ನು ಕಟ್ಟಿಸಿ ಮಂಡ್ಯ, ಮೈಸೂರು, ಬೆಂಗಳೂರಂಥ ಮಹಾನಗರಗಳಿಗೆ ಜೀವನಾಡಿಯಾದಂಥ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಯಾವ ನೈತಿಕತೆ ಇದೆ ಸ್ವಾಮಿ?
ಅಲ್ಲ ಸ್ವಾಮಿ, ನೀವು ಹಿಂಬಾಗ್ಲ ಮೂಲಕ ವಿಧಾನ ಪರಿಷತ್ ಪ್ರವೇಶ ಮಾಡಿದ್ದೀರಿ. ನೀವೇನು ಜನಗಳಿಂದ ಆಯ್ಕೆಯಾಗಿ ಹೋಗಿದ್ದೀರಾ ಸ್ವಾಮಿ? ನಿಮ್ಮ ತಂದೆಯ ಅಧಿಕಾರದ ಅವಧಿಯಲ್ಲಿ ನೀವು ಹಿಂಬಾಗ್ಲ ಮೂಲಕ ಹೋಗಿರೋರು. ಯಾವ ನೈತಿಕತೆ ಇಟ್ಟು ನೀವು ಮೈಸೂರು ಬಗ್ಗೆ ಮಾತಾಡ್ತೀರಿ, ಮಹಾರಾಜರ ಬಗ್ಗೆ ಮಾತಾಡ್ತೀರಿ? ಈ ಕೂಡಲೇ ನಾನಾದರೂ ಕೂಡ ನಿಮ್ಮ ಮಾಧ್ಯಮದ ಮುಖೇನ ಅವ್ರಿಗೆ ಆಗ್ರಹ ಪಡಿಸೋದು, ಈ ಕೂಡಲೇ ನೀವು ಅವ್ರಿಗೆ ಕೊಟ್ಟಿರುವಂಥ ಸ್ಟೇಟ್ಮೆಂಟ ವಾಪಸ್ ತಗೊಂಡು ನೀವು ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಕುಟುಂಬಸ್ಥರಿಗೆ, ವಂಶಸ್ಥರಿಗೆ ಮತ್ತು ಇಡೀ ಮೈಸೂರು ರಾಜ್ಯಕ್ಕೆ ಕ್ಷಮೆಯನ್ನು ಕೇಳುವಂಥ ಕೆಲಸ ಆಗಬೇಕು. ನೀವು ಕೆಲಸ ಮಾಡಿದ್ದೀವಿ ಅಂತ ಹೇಳ್ತೀರಿ ಸ್ವಾಮಿ, ನಮ್ಮ ತೆರಿಗೆಯಲ್ಲಿ ಮಾಡಿದ್ದೀವಿ. ಮಹಾರಾಜರ ಕಾಲದಲ್ಲಿ ಕರ ವಿಧಿಸಬಾರ್ದು, ನೀರಿಗೆ ಕರ ವಿಧಿಸಬಾರ್ದು, ಉಪ್ಪಿಗೆ ಕದ ಕರ ವಿಧಿಸಬಾರ್ದು ಅಂತೇಳಿ ಆಳ್ವಿಕೆ ಕೊಟ್ಟಂಥವ್ರು. ಇವತ್ತು ನಮ್ಮ ತೆರಿಗೆಯಲ್ಲಿ ನೀವು ಎರಡೂವರೆ ಸಾವಿರ ಕಟ್ಟಿ, ಮೂರುವರೆ ಸಾವಿರ ಕೊಟ್ಟು ಅವತ್ತು ಕೊಟ್ಟಂಥ ಅವರ ಕಾರ್ಯಕ್ರಮಗಳಿಗೆ ನೀವು ಸಮಾನರಾಗಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಅಭಿವೃದ್ಧಿ ಮಾಡ್ತಾ ಇರ್ಬೋದು, ಆದರೆ ಅವತ್ತು ಏನೂ ಕಾಣದೇ ಇರುವಂಥ ದಿನಮಾನಗಳಲ್ಲಿ ನಮ್ಮ ಮಂಡ್ಯಕ್ಕೆ ಜೀವನಾಡಿ ಆದ್ರಲ್ಲ, ಬೆಂಗಳೂರು ನಗರದಂಥ ನಗರಕ್ಕೆ ಜೀವನಾಡಿಯಾಗಿ ಇವತ್ತು ಮೈಸೂರಲ್ಲಿ ನಾವಿಲ್ಲಿ ನಿಂತಿದ್ದೀವಲ್ವ, ನಾವೆಲ್ಲಿ ಕಲ್ಲು ಎಸೆದ್ರೂ ಕೂಡ ಮಹಾರಾಜರ ಹೆಸರು ಹೇಳ್ತದೆ. ನಿಮ್ಮ ಹೆಸ್ರನ್ನ ಒಂದು ರಸ್ತೆಗಳು ಹೇಳ್ಬೋದು, ಯಾವುದೋ ಒಂದು ಕಟ್ಟಡಗಳು ಹೇಳ್ಬೋದು. ಆದರೆ ಇವತ್ತೂ ಕೂಡ ಏನಾದರೂ ನಾವೆಲ್ಲರೂ ಈ ಒಂದು ಬ ಬದುಕ್ತಾ ಇದ್ದೀವಿ ಅಂದರೆ ಮಹಾರಾಜರ ಅವತ್ತು ಕೊಟ್ಟಂಥ ಕೊಡುಗೆಗಳಿಗೆ ಅಂತ ನಾನು ನಿಮ್ಮ ಈ ಮಾಧ್ಯಮದ ಮೂಲಕ ಹೇಳ್ತಾ, ಅವರ ಸ್ಟೇಟ್ಮೆಂಟ್ ವಾಪಸ್ ತಗಲಿಲ್ಲ ಅಂದರೆ ರಾಜ್ಯಾದ್ಯಂತ ಉಗ್ರ ಚಳುವಳಿ ಆರಂಭಿಸ್ಬೇಕಾಯ್ತದೆ. ನೀವು ಈ ಕೂಡಲೇ ಕ್ಷಮೆ ಯಾಚಿಸ್ಬೇಕು ಅಂತ ಆಗ್ರಹ ಪಡಿಸ್ತೇನೆ. ಕಳು ಹೇಳವ್ರೆ ನಿನ್ನೆ ಕ್ಷಮೆ ಕೇಳಲ್ಲ ಬೇರೆ ರೀತಿ ಅಂತ, ಇವತ್ತಿನಿಂದ ಈಚೆಗೆ ಕ್ಷಮೆ ಕೇಳ್ತೀನಿ ಅಂತ ಹೇಳ್ತಾರೆ, ಹೇಳೇ ಹೇಳ್ತಾರೆ. ನಿನ್ನೆ ಹೇಳ್ದವ್ರು ಇವತ್ತು ಹೇಳಲ್ವಾ, ಹೇಳೇ ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ಆ ಕೆಲಸ ಆಗುತ್ತೆ, ನೀವು ಕ್ಷಮೆ ಕೇಳಲೇಬೇಕು ಅಂತ ಆಗ್ರಹ ಪಡಿಸ್ತೇನೆ.
ಮಹಾರಾಜರ ಬಗ್ಗೆ ಅವ್ರ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆಯೂ ಸಹ ಅವ್ರಿಗೆ ಯತೀಂದ್ರ ಸಿದ್ದರಾಮಯ್ಯ ಅವ್ರಿಗೆ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅವರು ನಾಲ್ವಡಿ ಕೃಷ್ಣರಾಜ ಒಡೆಯವ್ರ ಬಗ್ಗೆ ಮಾತಾಡೋದು ಅವ್ರಿಗೆ ಅವ್ರಿಗೆ ಅರ್ಹತೆಯೂ ಇಲ್ಲ, ಯೋಗ್ಯತೆಯೂ ಇಲ್ಲ. ಫಸ್ಟು ರೀ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವ್ರು ಕೊಟ್ಟಂಥ ಮೈಸೂರು ನಗರದಲ್ಲಿ ರೀ ಬಹಿರಂಗ ಚರ್ಚೆಗೆ ಬನ್ನಿರಿ, ಬಹಿರಂಗ ಚರ್ಚೆಗೆ ಬನ್ನಿರಿ. ನೀವು ಕೊಟ್ಟಿರೋ ಕೊಡುಗೆನ ಅಪಾರವಾದ ನನ್ನ ಹತ್ರ ಅವು ಡಾಕ್ಯುಮೆಂಟ್ಸ್ ಇದೆ. ಯತೀಂದ್ರ ಅವರೇ, ನಿಮ್ದು ಅಪಾರವಾದಂಥ ಡಾಕ್ಯುಮೆಂಟ್ಸ್ ಇದೆ. ನಿಮ್ದು ಏನು ಕೊಡುಗೆ ಐತೆಲ್ಲ ಇವತ್ತು ನಿಮ್ದು ಏನು ಮೈಸೂರು ನಗರದಲ್ಲಿ ಕೊಟ್ಟಿದ್ದೀರಲ್ಲ, ಹಾಂ ನಿಮ್ಮ ತಂದೆ ನೀವು ಕೊಟ್ಟಂಥ ಕೊಡುಗೆಗಳು ಮೈಸೂರು ನಗರದ ಎರಡು ಸಾವಿರ ಕೋಟಿ ಎರಡು ಸಾವಿರ ಕೋಟಿ ಇವತ್ತೇನೋ ಮೈಸೂರು ನಗರಕ್ಕೆ ಜೇನಾರ ನನಸು ತರದೇ ಹೋಗಿದ್ರೆ ಇವತ್ತಿಗೆ ಇಪ್ಪತ್ತು ಸಾವಿರ ಕೋಟಿ, ಅದು ಇಪ್ಪತ್ತು ಸಾವಿರ ಕೋಟಿಗೆ ಸಮಾನತೆ ಇದ್ದದ್ದು ಅವತ್ತು. ಇವತ್ತು ಎಲ್ಲಿ ಸ್ಲಮ್ ಇದೆ, ಎಲ್ಲಿ ಒಂದು ಗುಡಿಸ್ಲಿದೆ ರೀ? ಕುಮಾರಣ್ಣನ ಕಾಲದಲ್ಲಿ ಕೊಟ್ಟಂಥ ಎರಡು ಸಾವಿರದ ಎಂಟರಲ್ಲಿ ಕೊಟ್ಟಂಥ ಕಾಲದಲ್ಲಿ ಬಿ ಎಸ್ ಎ ಪಿ ಮನೆ ಕೊಟ್ಟು ಮೂರು ಮೂರು ಲಕ್ಷ ಎಕ್ಸ್ಟ್ರಾ ಕೊಟ್ಟು ಇವತ್ತು ಮ ರಾಜಕಾಲುವೆ ಇತ್ತು, ರಾಜಕಾಲುವೆಗಳು ಮಾಡಿಕೊಟ್ಟಿದ್ದೀವಿ. ಕುಡಿಯೋ ನೀರಿಗೆ ವಾಟರ್ ವರ್ಕ್ಸ್ಗೆ ವಾಟ್ರ್ ಉಂಡು ಒಳಗೆ ಮುನ್ನೂರೈವತ್ತು ಕೋಟಿ ಕೊಟ್ಟಿದ್ದೀವಿ. ಕುಮಾರಣ್ಣ ಅವ್ರ ಕೊಡುಗೆ ಅಪಾರವಾದಂಥದ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಹೋಲಿಸ್ಬೇಡಿ ನೀವು. ಸಿದ್ದರಾಮಯ್ಯರ ನೀವು ನಿಮ್ಮ ಮಗ ಬನ್ನಿ ಬಹಿರಂಗ ಚರ್ಚೆಗೆ ಬರಲಿ, ನಿಮ್ಮ ಮಗನ್ನ ಕಳಿಸಿ ಬಹಿರಂಗ ಚರ್ಚೆಗೆ. ಕುಮಾರಸ್ವಾಮಿ ಮೇಲೆ ಚಾಲೆಂಜ್ ಮಾಡ್ರಿ ನೀವು.
ನಾಲ್ವಡಿ ಕೃಷ್ಣರಾಜು ದೇವರು, ಅವರು ಚಾಮುಂಡಿ ತಾಯಿಯ ಮಗ, ಅವರು ಅವ್ರ ಬಗ್ಗೆ ನಿಮ್ಮ ಮಾಡೋ ಅಂಥದ್ದಿಲ್ಲ. ಫಸ್ಟ್ ಕುಮಾರಸ್ವಾಮಿ ಅವ್ರ ಬಗ್ಗೆ ಬನ್ನಿರಿ ಬಹಿರಂಗ ಚರ್ಚೆಗೆ. ಮೈಸೂರು ನಗರದಲ್ಲಿ ಎಷ್ಟು ಸಾವಿರ ಕೋಟಿ ಕೊಟ್ಟಿದ್ದೀವಿ ಅನ್ನೋದನ್ನು ಫಸ್ಟು ಚರ್ಚೆಗೆ ಬನ್ನಿ ಬನ್ನಿ ಬೈರ ಯತೀಂದ್ರ ಅವ್ರಿಗೆ ಯಾವಾಗಾದ್ರೂ ಕರಿತೀನಿ ಪ್ರೆಸ್ ಮೀಟಲ್ಲಿ. ಸಿದ್ದರಾಮಯ್ಯ ಅವ್ರು ಕೊಟ್ಟ ಕೊಡುಗೆ ಜಾಸ್ತಿ ಇದೆಯೋ, ಕುಮಾರಣ್ಣ ಸ್ವಾಮಿ ಕುಮಾರಸ್ವಾಮಿ ಅವ್ರು ಕೊಟ್ಟಂಥ ಕೊಡುಗೆ ಜಾಸ್ತಿ ಇದೆಯೋ ಅಂತ ಈ ಮೈಸೂರು ನಗರಕ್ಕೆ ಜನಕ್ಕೆ ಗೊತ್ತಿದೆ. ಬಹಿರಂಗವಾಗಿ ಬಹಿರಂಗವಾಗಿ ಹೇಳ್ತೀನಿ, ಇವತ್ತು ಮೈಸೂರು ನಗರದಲ್ಲಿ ಸಿಟಿ ಎಷ್ಟು ರೋಡ್ಗಳು ರೋಡ್ಗಳಾಗಿರೋದಂತ ಅವರದು ರಾಜಕಾಲುವೆ. ಇವತ್ತು ಮೈಸೂರು ಎನ್ ಆರ್ ಕ್ಷೇತ್ರದಲ್ಲಿ ಹೆಬ್ಬಾಳಲ್ಲಿ ಇವತ್ತು ಎಲ್ಲೆಲ್ಲಿ ಟ್ಯಾಂಕ್ ನೀರು ಕುಡಿಯೋ ನೀರು tank J N R M ಎಮ್ಸಲ್ಲಿ ನೂರೈವತ್ತು ಕೋಟಿ ಅವತ್ತು ಟ್ಯಾಂಕನ್ನು ಕಟ್ತೇ ಹೋಗಿದ್ರೆ ಎಲ್ಲರೇ ಇತ್ತು ಇವತ್ತು ಕುಡಿಯೋ ನೀರಿಗೆ. ಸಾರ್ವಜನಿಕ ಸೌಕರ್ಯ ಮಾಡ್ಬೇಕ್ರಿ. ಇವತ್ತು ಎಲ್ಲರಿ ಮೈಸೂರು ನಗರದ ಒಂದು ಗುಡಿಸ್ಲಿದೆ, ಅದನ್ನು ಮಾಡಿರಿ ಸಾರ್ವಜನಿಕವಾಗಿ. ಜಯದೇವ ತಂದಿದ್ದು ಯಾರ್ರೀ? ಜಯದೇವ ತಂದಿದ್ದು ಯಾರು? ಎರಡು ಸಾವಿರದ ಎಂಟರಲ್ಲಿ ಎಂಟು ಕೋಟಿ ರೂಪಾಯಿನ ರಿಲೀಸ್ ಮಾಡಿಕೊಟ್ಟಂಥದ್ದು ಕುಮಾರಸ್ವಾಮಿ ಅವ್ರು ತಾನೆ. ಜಯದೇವ ಕೆ ಆರ್ ಎಸ್ ಪೆಟ್ಲಲ್ಲಿ ಮಾಡಿದಂತ ಇದನ್ನು ಯಾರು ಅದು ಉದ್ಘಾಟನೆ ಮಾಡಿದ್ದು? ಯಡಿಯೂರಪ್ಪ ಅವ್ರು ಬಂದು ಉದ್ಘಾಟನೆ ಮಾಡಿದ್ರು. ಎಂಟು ಅದು ಎಂಟು ಕೋಟಿ ರೂಪಾಯಿನ ರಿಲೀಸ್ ಮಾಡಿದ್ರು ಜಯದೇವಗೆ. ಇಲ್ಲ ಜಯದೇವ ಮೈಸೂರು ನಗರಕ್ಕೆ ಎಲ್ಲಿ ಬರ್ತಿತ್ತು? ಅವತ್ತು ಮಂಜುನಾಥ್ ಅವ್ರಿಗೆ ಫ್ರೀ ಆಗಿ ಹ್ಯಾಂಡ್ ಮಾಡಿಕೊಟ್ಟಿದ್ರು ಕುಮಾರಸ್ವಾಮಿ ಅವರು. ಆದ್ದರಿಂದ ಅದು ಮೈಸೂರು ನಗರಕ್ಕೆ ಬಂತು. ಅದಾದಮೇಲೆ ನೋಡ್ರಿ, ಜೈ ಜಯದೇವದಲ್ಲಿ ಸಾರ್ವಜನಿಕರು ಬಡವರು ಬರುವಂಥ ಜಾಗದಲ್ಲಿ ನೀವು ಲ್ಯಾಬ್ ಯಾರದ್ರಿ ಅದು? ರೇ ಡೈರೆಕ್ಟಾಗಿ ಯತೀಂದ್ರ ಅವ್ರಿಗೆ ಹೇಳ್ತೀನಿ, ಜಯದೇವ ಮೈಸೂರು ನಗರದಲ್ಲಿ ಯಾವಾಗ ಶುರು ಆಯಿತು ಅಲ್ಲಿಂದ ಇಲ್ಲಿವರೆಗೂ ಮ್ಯಾಟ್ರಿಕ್ಸ್ ಡಯಾಗ್ನೋಸ್ಟಿಕ್ ಅನ್ನೋದು ಯಾರ್ದು? ಲ್ಯಾಬು ಯಾರ್ದು ಅದು? ಮ್ಯಾಟ್ರಿಕ್ಸು ರೀ ಅವ್ಯವಹಾರ ಮಾಡಿ ಕೋಟ್ಯಾಂತರ ರೂಪಾಯಿ ಮಾಡಿದಾರೆ ಕಣ್ರಿ. ರೀ ಹದಿನೆಂಟು ವರ್ಷದಿಂದ ಮ್ಯಾಟ್ರಿಕ್ಸ್ ಡಯಾಗ್ನೋಸ್ಟಿಕ್ ಅಂತ ಲ್ಯಾಬ್ ಮಾಡಿದಾರಲ್ರಿ, ಅದು ಯಾರು ರೀ? ಇವರು ಸ ವಿಧಾನಸೌಧದಲ್ಲಿ ಹೇಳಿದ್ರು, ರಾಜೇಶು ನಾವು ಪಾರ್ಟ್ನರು ಅಂತ. ಆ ಪಾರ್ಟ್ನರ್ನ ತೆಗ್ದಿದೆ ಅಂತ ಬಾಯಲ್ಲಿ ಹೇಳಿದ್ದಾರೆ ಸದನದಲ್ಲಿ. ಸದನದಲ್ಲಿ ಬರೀ ಬಾಯಲ್ಲಿ ಹೇಳಿದ್ದಾರೆ ಅವರು. ಅವ್ರ ಪಾರ್ಟ್ನರಲ್ಲಿ ನಡೀತಾ ಇಲ್ವೇನ್ರಿ? ಇದೇ ಇದೇ ಥರ ಡಯಾಗ್ನೋಸ್ಟಿಕ್ಸ್ನ ಬ ಮ್ಯಾಟ್ರಿಕ್ಸ್ನ ಅದು ಸೆಂಟ್ರಲ್ ಬೋರ್ಡ್ ಅವರು, ಅದನ್ನು ಅವ್ರನ್ನೇ ಕೇಳ್ಬೇಕು ನೀವು. ಮಹಾರಾಜರಿಗೆ ನೀವು ಹೋಲ್ಸ್ಕೊಳಕ್ಕೆ ಹೋಗ್ತಿರಲ್ಲ, ಮಹಾರಾಜರ ಬಗ್ಗೆ ಅಪಾರವಾದ ಕೊಡುಗೆ ಐತೆ. ಇವತ್ತು ಐಕಾನ್ ಅಂತ ನಿಮ್ಗೆ ಹೇಳ್ತಿದ್ರಲ್ಲಪ್ಪ, ನಿಮ್ಮ ರಾಹುಲ್ ಗಾಂಧಿ ನಿಮಗೆ ಬಿರುದು ಕೊಟ್ರಲ್ಲ, ಐಕಾನ್ ಬಿರುದು ಯಾರು ಹೇಳಿ? ನಾಲ್ವಡಿ ಕೃಷ್ಣರಾಜ ಒಡೆಯರು ಹಿಂದುಳಿದ ವರ್ಗದ ಇಪ್ಪತ್ತೈದು ಪರ್ಸೆಂಟ್ ಕೊಟ್ರಲ್ಲ, ಹಿಂದುಳಿದ ವರ್ಗ ಅಂತ ಗುರುತಿಸಿದ್ರಲ್ಲ, ಅವತ್ತು ನೀವು ನಿಮಗೆ ನೀವು ಯಾರು ಅಂತ ಗೊತ್ತಾಗಿದ್ದು. ಅದು ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾಡಿದಂಥದ್ದು. ದೇವದಾಸಿಗಳು ತೆಗೆದಾಕಿದ್ರು. ಇವತ್ತು ಮೈಸೂರು ನಗರದಲ್ಲಿ ಎಷ್ಟು ಇದೆ, ಎಷ್ಟು ಹಾಸ್ಪಿಟ್ಲ್ಗಳು ಹಾಸ್ಪಿಟ್ಲ್ಗಳಿದೆ, ಕಾಲೇಜ್ಗಳಿದೆ. ನೀವು ಫಸ್ಟ್ ಇದು ಯಾವುದೋ ಒಂದು ಕಾಲೇಜು ಒಂದು ಸ್ಕೂಲ್ ಕೊಡೋಕ್ಕೆ ಇನ್ನೂ ಒಂದು ಎರಡು ಸಾವಿರ ಕೋಟಿ ಎಲ್ಲಿ ರಿಲೀಸ್ ಆಗಿದೆ? ಇವತ್ತು ಮೈಸೂರು ನಗರದಲ್ಲಿ ಎಲ್ಲ ರೋಡ್ಗಳೆಲ್ಲ ಎಕ್ಕುಟಾಗಿ ಕೂತಿದೆ. ಅದ್ರ ಬಗ್ಗೆ ಯಾರಿಗೆ ಕಾಳಜಿ ಇದೆ? ಯತೀಂದ್ರ ಅದನ್ನು ನೋಡಬೇಕು. ಇಡೀ ಮೈಸೂರು ನಗರ ಕೊಚ್ಚೆ ಆಳ್ತಾ ಬೀಳ್ತೈತೆ, ಇದ್ರ ಬಗ್ಗೆ ಗಮನ ಕೊಡಿ. ಎರಡು ಸಾವಿರ ಕೋಟಿ ಇವತ್ತೆಲ್ಲ, ಇವತ್ತಿಗೆ ಇಪ್ಪತ್ತು ಸಾವಿರ ಕೋಟಿ ಕೊಟ್ಟಂಥದ್ದು ಕುಮಾರಸ್ವಾಮಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಉಂಡು ಒಳೆ ಉಂಡು ಒಳಗೆ ಮುನ್ನೂರೈವತ್ತು ಕೋಟಿ ಫಸ್ಟ್ ಕುಡಿಯೋ ನೀರಿಗೆ, ರೂರಲ್ ಅವ್ರಿಗೆ, ಸಿಟಿಗೆ, ಎಲ್ಲ ಕಡೆಗೂ ನೀರಿಗೆ ಕೊಟ್ಟಂಥದ್ದು ಕುಮಾರಸ್ವಾಮಿ ಅವರು ಅಂತ ಹೇಳಕ್ ಬರ್ತೀನಿ. ಫಸ್ಟು ಅವ್ರ ಬಗ್ಗೆ ಚರ್ಚೆ ಬನ್ನಿ, ದೊಡ್ಡವ್ರ ಬಗ್ಗೆ ಬೇಡಿ. ಮಹಾರಾಜರು ಅದು ತಾಯಿ ತಾಯಿ ಮಗ ಅವರು, ಚಾಮುಂಡೇಶ್ವರ ಆರಾಧ್ಯ ದೇವ ಮಗ ಅವರು, ಅವ್ರ ಬಗ್ಗೆ ನಿಮ್ಗೆ ಮಾತಾಡೋ ಹಕ್ಕು ಇಲ್ಲ. ಫಸ್ಟು ಕುಮಾರಸ್ವಾಮಿ ಅವ್ರಿಗೂ ನಿಮಗೂ ಬನ್ನಿರಿ, ಬರ್ರಿ ಬಹಿರಂಗಕ್ಕೆ. ಅದಕ್ಕೆ ನಾ ಚರ್ಚೆಗೆ ಬರ್ತೀನಿ, ನೀವು ಎಲ್ಲಿ ಕರೀತೀರ ಅಲ್ಲಿ ಚರ್ಚೆಗೆ ಬರ್ತೀನಿ.
ನೋಡಿ ಡಾಕ್ಟರ್ ಯತೀಂದ್ರ ಅವರೇ, ಹಿಂದೆ ನೂರು ವರ್ಷದ ಹಿಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ರಾಜ್ಯಭಾರವನ್ನು ಮಾಡಿದಂಥವ್ರು. ಅವತ್ತು ಈ ರಾಜ್ಯದ ಆರ್ಥಿಕತೆ ಏನಿತ್ತು, ಇವತ್ತು ನಡೀತಾ ಇರತಕ್ಕಂಥ ಬಡ್ಜೆಟು ಆರ್ಥಿಕತೆ ಏನಿದೆ, ನೀವು ಒಂದು ನಿಮಿಷ ತಿಳ್ಕೊಳ್ಳಿ ದಯಮಾಡಿ. ಅವತ್ತು ಆರ್ಥಿಕತೆ ಹೇಗಿತ್ತು ಅಂದರೆ ಬರೀ ರೈತರು ಮತ್ತಿತರ ಬಡವರ್ಗದವರು ಟ್ಯಾಕ್ಸನ್ನು ಕಟ್ಟಿದ್ರೆ ಕಟ್ತಾ ಇದ್ರು, ಆದರೂ ಕಟ್ತಿರ್ಲಿಲ್ಲ. ಅಂತ ಸಂದರ್ಭ ಯಾರಿಗೂ ಒತ್ತಡವನ್ನು ಕೊಡದೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ರಾಜ್ಯವನ್ನು ಅಭಿವೃದ್ಧಿ ಮಾಡೋದರಲ್ಲಿ ಶ್ರಮವನ್ನು ವಹಿಸಿದ್ದಾರೆ. ದಯಮಾಡಿ ತಾವು ಅರ್ಥ ಮಾಡ್ಕೋಬೇಕಾಗತ್ತೆ ಡಾಕ್ಟರ್ ಯತೀಂದ್ರ ಅವರೇ, ನೀವು ಮಾತಾಡ್ತಾ ಇರೋಂಥ ಮಾತು, ನೀವು ನಡ್ಕೊಳ್ಳೋ ರೀತಿ ಜನ ಗಮನಿಸ್ತಾ ಇದ್ದಾರೆ. ಇವತ್ತು ಮಹಾರಾಜರ ಬಗ್ಗೆ ನೀವು ಹೇಳ್ತೀರಾ ಇಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿ, ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಯಾವ ದರವನ್ನು ಕಮ್ಮಿ ಮಾಡಿರ ಹೇಳಿ ಸ್ವಾಮಿ? ಪೆಟ್ರೋಲಿಂದ ಹಿಡಿದು ಹಾಲು, ಸ ರಿಜಿಸ್ಟರ್ ಆಫೀಸ್ ಇರ್ಬೋದು, ಬಸ್ ಇರ್ಬೋದು, ವಾಟ್ರ್ ಇರ್ಬೋದು, ಎಲ್ಲವನ್ನು ಸಹ ದರವನ್ನು ಏರಿಕೆ ಮಾಡಿ ಎಷ್ಟು ಸಾವಿರ ಕೋಟಿ ಸಾಲವನ್ನು ನೀವು ಮಾಡಿ ಇವತ್ತು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀರಲ್ಲ, ನೀವು ದಯಮಾಡಿ ಯೋಚನೆ ಮಾಡಿ. ನೀವು ಮಾತಾಡೋ ಮಾತಿಗೆ ನಿಮ್ಗೆ ನಾಚಿಕೆ ಆಗಬೇಕು. ಯಾಕೆ ಅಂತ ಅಂದರೆ ಅವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕಷ್ಟ ಕಾಲದಲ್ಲಿ ಕಷ್ಟ ಕಾಲದಲ್ಲಿ ಬರೀ ಒಂದಲ್ಲ ನೂರಾರು ಕೆಲಸಗಳನ್ನು ಮಾಡಿದಾರಲ್ಲ, ಹೇಳ್ತಾ ಹೋದರೆ ಬೇಕಾದಷ್ಟು ಇದೆ. ಈಗಾಗಲೇ ನಮ್ಮ ಸ್ನೇಹಿತರುಗಳು ಸಹ ಹೇಳಿದ್ದಾರೆ ಅಂಥ ಕೆಲಸಗಳನ್ನು ಮಾಡಿರೋಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಬಗ್ಗೆ ಅವರಿಗಿಂತ ನಮ್ಮ ತಂದೆಯವ್ರು ಮಾಡಿದ್ದಾರೆ ಅನ್ನೋದು. ನಿಮ್ಮ ತಂದೆಯವ್ರ ಬಗ್ಗೆ ಪ್ರೀತಿ ಇದ್ದರೆ ಮನೆಗೆ ಹೋಗಿ ಪ್ರೀತಿ ಮಾಡಿ, ತಂದೆಗೆ ಅಭಿಮಾನ ತೋರಿಸಿ, ವಿಶ್ವಾಸವಾಗಿ, ನಮ್ದು ಏನೋ ಅಭ್ಯಂತರವಿಲ್ಲ. ಆದರೆ ನಾಲ್ವಡಿ ಕೃಷ್ಣರಾಜ ಒಡೆಯವ್ರಿಗಿಂತ ಜಾಸ್ತಿ ಮಾಡಿದ್ದೀವಿ ಅಂತ ಹೇಳ್ತಾ ಇರೋಂಥದ್ದು ಸೂಕ್ತವಾದದ್ದಲ್ಲ. ದಯಮಾಡಿ ಈ ಕೂಡಲೇ ನೀವು ನಾವು ಹೇಳಿರುವಂಥದ್ದು ಸರಿಯಲ್ಲ ಅಂತ ಒಂದು ನೀವು ಹೇಳಿಕೆಯನ್ನು ಕೊಟ್ಟರೆ ಸರಿಯಾದಂಥ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೇನೆ. ಖಂಡಿತ ಅವರು ತನ್ನ ಈಗ ಯಾವ ರಾಜಕಾರಣಿಗಳು ತಮ್ಮ ಮನೆಯ ಒಡವೆಗಳನ್ನು ಅಡ ಇಟ್ಟು ಈ ಸಮಾಜಕ್ಕೆ ಕೊಡ್ತಾ ಇದ್ದಾರೆ ಹೇಳಿ? ಆದರೆ ಅವತ್ತಿನ ಕಾಲದಲ್ಲಿ ನಾಲ್ವಡಿ ಕೃಷ್ಣರಾಜರವ್ರ ತಾಯಿಯವರು ಅವತ್ತು ತಮ್ಮ ಒಡವೆಗಳನ್ನು ಅಡ ಇಟ್ಟು ಹೊರಗಡೆ ಯಾರ್ಯಾರು ವ್ಯಾಪಾರಸ್ಥರು ಇದ್ರು ಅವ್ರ ಹತ್ರವನ್ನು ಸಾಲವನ್ನು ಮಾಡಿ ಒಂದು ಕನ್ನಂಬಾಡಿಯನ್ನು ಕಟ್ಟಿಸ್ತಾರೆ. ಹಲವಾರು ಸಹಕಾರ ಕ್ಷೇತ್ರದಲ್ಲಿ ಅವರು ಕೈ ಜೋಡಿಸ್ತಾರೆ, ಮತ್ತು ವಿದ್ಯಾಕ್ಷೇತ್ರದಲ್ಲಿ ಕೈ ಜೋಡಿಸ್ತಾರೆ, ಮತ್ತು ನಮ್ಮ ಏನು ಎಜುಕೇಷನ್ ಅದ್ರ ವಿಚಾರವಾಗಿ ಕೈ ಜೋಡಿಸ್ತಾರೆ. ಇವತ್ತೇನಾದರೂ ಮೈಸೂರು ಸಮೃದ್ಧಿಯಾಗಿ, ಕರ್ನಾಟಕ ರಾಜ್ಯ ಸಮೃದ್ಧಿಯಾಗಿ ಇದೆ ಅಂತ ಅಂದರೆ ಅವ್ರು ಕೊಟ್ಟಂಥ ಮೂಲ ಕೊಡುಗೆ ಇದೆಯಲ್ಲ, ಅದೇ ಬೇರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ. ಖಂಡಿತವಾಗ್ಲೂ ಅದ್ರ ಬಗ್ಗೆ ಗಮನ ಹರಿಸಿ ಮಾತಾಡಿದ್ರೆ ಜನ ಒಪ್ಕೋತಾರೆ. ಅದನ್ನು ಬಿಟ್ಟು ಬರೀ ಓಲೈಸ್ಕೊಂಡು ನಾವು ನಾವು ಅಂತ ಹೇಳೋವಂಥದ್ದು ಸೂಕ್ತವಾದದ್ದಲ್ಲ. ಇದನ್ನು ಜನ ಗಮನಿಸ್ತಾ ಇದ್ದಾರೆ. ಈ ಕೂಡಲೇ ನೀವು ಜನನ್ನ ಒಂದು ಕ್ಷಮೆಯನ್ನು ಕೇಳಲಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮಗೆ ಭಾಳ ಹಿನ್ನಡೆ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಪಡ್ತೀನಿ.
ಸಿದ್ದರಾಮಯ್ಯನವರು ಆ ಥರದ್ದೊಂದು ಕೆಲಸ ಮಾಡಲಿ. ಮಹಾರಾಣಿ ಕಾಲೇಜ್ ಕೊಟ್ಟಿದ್ದಾರೆ, ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ, ಸ್ಯಾನಿಟೋರಿಯಂ ಕಾಲೇಜ್ ಕೊಟ್ಟಿದ್ದಾರೆ, ಸ್ಯಾನಿಟೋರಿಯಂ ಹಾಸ್ಪಿಟ್ಲ್ ಕೊಟ್ಟಿದ್ದಾರೆ.
ಚಾಮುಂಡಿ ಬೆಟ್ಟ ಕಟ್ಟಿದ್ದಾರೆ, ಮಹದೇಶ್ವರಂ ಬೆಟ್ಟ ಕಟ್ಟಿದ್ದಾರೆ, ಮತ್ತು ಪಾಂಡವಪುರದಲ್ಲಿ ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿ ಕಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ, ಅವರು ಎಷ್ಟು ಕೆಲಸ ಮಾಡವ್ರೆ ಅಂದರೆ ಈ ಮುಂದೂ ಮಾಡೋಕ್ಕಾಗಲ್ಲ, ಹಿಂದೂ ಮಾಡೋಕ್ಕಾಗಲ್ಲ, ಆ ಥರ ಕೆಲಸ ಮಾಡಿದ್ದಾರೆ. ಮೈಸೂರು ಮಹಾರಾಜರು ಒಂದು ಎಲ್ಲರ ಮನೇಲೂ ನಾವು ಒಂದೊಂದು ಫೋಟೋ ಇಟ್ಕೋಬೇಕು. ಮೈಸೂರು ಮಹಾರಾಜರು ಅಂದರೆ ಕನ್ನಂಬಾಡಿ ಕಟ್ಟೆ ಕೊಟ್ಟು ಲಕ್ಷಾಂತರ ಜನಕ್ಕೆ, ಕೋಟ್ಯಾಂತರ ಜನ ನೀರು ಕುಡಿತಾ ಇದ್ದಾರೆ. ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ಬೆಂಗಳೂರು ಜಿಲ್ಲೆ ಎಲ್ಲ ನೀರು ಕುಡಿತಾ ಇದ್ದಾರೆ. ಅಂಥ ಮಹನೀಯರನ್ನು ನಾವು ನೆನೆಸ್ಕೊಳ್ಳೋದು ಭಾರಿ ನಮ್ಮೆಲ್ರಿಗೂ ಧರ್ಮ. ಅಂಥವ್ರನ್ನ ಹೋಲ್ಸ್ಕೊತಾರಲ್ಲ ಆ ಸಿದ್ದರಾಮಯ್ಯನವ್ರ ಮಗ, ಇದು ಸರಿನಾ ಸರ್? ಸಿದ್ದರಾಮಯ್ಯನವರು ಹಿಂದ್ಲು ಬಾಗ್ಲಲ್ಲಿ ಬಂದು ಕಾಂಗ್ರೆಸ್ಸಿಗೆ ಸೇರಿಕೊಂಡು ಅವರು ಸ್ವಂತ ಶಕ್ತಿ ಇದ್ದರೆ ಹೈಯಿಂದ ಕಟ್ಟಿ ಹತ್ತೇ ಹತ್ತು ಸೀಟ್ ಗೆಲ್ಲಿ, ನಾನು ರಾಜಕಾರಣದಿಂದ ನಿವೃತ್ತಿ ಹೊಂದ್ತೀನಿ. ಹೈಯಿಂದದಲ್ಲಿ ಅವರು ಹೈಯಿಂದ ಕಟ್ಟಿದ್ರಲ್ಲ, ಕಟ್ಟಿ ಹತ್ತೇ ಹತ್ತು ಸೀಟ್ ಗೆಲ್ಲಿ ಅವರು. ಕಾಂಗ್ರೆಸ್ ಪಾರ್ಟಿಗೆ ಹೋಗ್ಬಿಟ್ಟು ಇವರು ಹಿಂಬಾಗ್ಲಲ್ಲಿ ಸೇರ್ಕೊಬಿಟ್ಟು ತೊಡೆ ತಡ್ತಾರ? ನಮ್ಮ ದೇವೇಗೌಡರು ಸಾಹೇಬರು ಕಷ್ಟಪಟ್ಟು ಹತ್ತಾರು ವರ್ಷದಿಂದ ಪಾರ್ಟಿ ಕಟ್ಟಿದ್ದಾರೆ, ಫೈವ್ ಮಿನಿಸ್ಟರ್ ಆಗಿದ್ದಾರೆ. ನಮ್ಮ ಕುಮಾರಣ್ಣವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ರೈತ ಸಾಲ ಮನ್ನಾ ಮಾಡಿದ್ದಾರೆ. ರೈತರ ಸಾಲವಾ ಯಾವುದೇ ಸಾಲ ಇಲ್ಲದೆ ಮಾಡಿದ್ದಾರೆ. ಇವರು ಕೇವಲ ಎರಡು ವರ್ಷದಲ್ಲಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ. ಯಾರ್ದು ದುಡ್ಡದು? ಎಲ್ಲ ತೆರಿಗೆ ಹಣ. ಯಾರಪ್ಪನ ದುಡ್ಡು ಅಂತ ಸಾಲ ಮಾಡ್ತಾ ಇದ್ದೀರಿ ಸ್ವಾಮಿ ನೀವು? ನಿಮ್ಮ ಅಪ್ಪನ್ನ ಮೈಸೂರು ಮಹಾರಾಜರಿಗೆ ಹೋಲ್ಸ್ಕೊತೀರಾ ನೀವು? ಕೂಡಲೇ ಯತೀಂದ್ರ ಸಿದ್ದ ಸಿದ್ದರಾಮಯ್ಯನವರು ಕೂಡಲೇ ಕ್ಷಮೆ ಯಾಚನೆ ಮಾಡಬೇಕು ಅಂತ ನಾನು ಇದು ನಿಮ್ಮೆಲ್ಲರ ಮುಂದೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ನೋಡಿ, ಮೈಸೂರು ಮಹಾರಾಜರು ಎಷ್ಟು ದೇವ್ರಿಗೆ ಸಮಾನ ಆದವರು ನಿಮ್ಗೆಲ್ರಿಗೂ ಗೊತ್ತಿರೋದ. ಅವರಪ್ಪ ಮೈಸೂರು ಮಹಾರಾಜರಿಗೆ ಸಮವಾಗಿದ್ದಾರಾ? ಹಾಂ, ಹೋಲ್ಸ್ಕೊತವ್ರಲ್ಲ ಇವರು. ಏ ಏನು ಇವರಪ್ಪಂದು ಕೊಡುಗೆ? ಕೊಡುಗೆ ಏನು? ಅಲ್ಲಿ ಮಹಾರಾಜ ಮತ್ತು ಮಹಾರಾಣಿ ಕಾಲೇಜು ಎಲ್ಲ ಸೋರ್ತಾ ಇದೆ, ಸೋರ್ತಾ ಇದ್ದೇನೆ. ಮಕ್ಕಳಿಗೆ ಕೊಠಡಿ ಇಲ್ಲ, ಅಲ್ಲಿ ಕೊಠಡಿ ಕಟ್ಸ್ಕೊಡಿ ಮೊದಲು. ಅಧಿಕಾರ ಶಾಶ್ವತ ಯಾರಿಗೂ ಇರಲ್ಲ. ಅಧಿಕಾರ ಮೈಸೂರು ಮಹಾರಾಜರಿಗೆ ಇಲ್ಲ. ನಿಮ್ಗೆ ಯಾವುದು ಐದು ವರ್ಷ ಶಾಶ್ವತ? ದಯಮಾಡಿ ರೈತರದ್ದು ಬಡಬಗ್ರದ್ದು ಕೆಲಸ ಮಾಡಿ, ಇವೆಲ್ಲ ಹೇಳಿಕೆಗಳ ಬಿಟ್ಬಿಟ್ಟು ಅಂತ ನಾನು ಮನವಿ ಮಾಡೋಕ್ಕೆ ಇಚ್ಛೆ ಪಡ್ತೀನಿ ಸರ್.
ಕರ್ನಾಟಕದ ಇಡೀ ಭಾರತ ದೇಶದ ಒಂದು ಪ್ರತಿನಿಧಿತ್ವದಲ್ಲಿ ಹೇಳ್ತೇನೆ, ಯತೀಂದ್ರ ಸಿದ್ದರಾಮಯ್ಯನವರು ನಾಲ್ವಡಿ ಕೃಷ್ಣರಾಜರ ಒಡೆಯರ ಬಗ್ಗೆ ಮಾತನಾಡಲಿಕ್ಕೆ ಯಾವುದೇ ಒಂದು ಅರ್ಹತೆ ಇಲ್ಲ. ಕಾಲಾನುಕಾಲದಿಂದ ಈ ಮೈಸೂರು ಅನ್ನೋದು ಒಂದು ಐತಿಹಾಸಿಕ ಒಂದು ಪುರಾತತ್ವದ ನಾವು ಯಾವುದೇ ಹಿಸ್ಟ್ರಿ ತೆಗೆದು ನೋಡಿದ್ರು ಕೂಡ ಮೈಸೂರು ಅನ್ನೋದು ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ. ಅದರಲ್ಲಿ ಮೈಸೂರು ರಾಜರದೇ ಪ್ರಮುಖ ಪಾತ್ರ ಆಗಿದೆ ಅಂತ ಆ ನಿಟ್ಟಿನಲ್ಲಿ ಇವರು ನಮ್ಮ ತಂದೆಯವರಷ್ಟು ಅನು ಅನುದಾನ ಕೊಟ್ಟಿರೋದು ಡಿಫ್ರೆಂಟ್. ಆದರೆ ಅವರು ಅದ್ರ ಬಗ್ಗೆ ಹೇಳಿದ ತಪ್ಪಲ್ಲ, ಅವ್ರ ಅನುದಾನನ ಅವ್ರು ಹೇಳೋದ್ರಲ್ಲಿ ತಪ್ಪಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಹೇಳೋದಕ್ಕೆ ಹಕ್ಕಿದೆ. ಆದರೆ ಅವ್ರಿಗೆ ಹೋಲಿಕೆ ಮಾಡಿ ಅವರ ವ್ಯಕ್ತಿತ್ವ, ಅವರ ಕೆಲಸಗಳಿಗೆ ಇವರು ಸಮಾನವಾದಂತಹ ಪ್ರಾಧಾನ್ಯತೆ ಕೊಡೋದಿದೆಯಲ್ಲ, ಅದು ತುಂಬ ಖಂಡನೀಯ. ಮೈಸೂರನ್ನು ಪ್ರತಿನಿಧಿಸಿದಂಥ ಇವರು ಇವರು ಇಲ್ಲಿ ಮೈಸೂರಿನಲ್ಲಿ ಗೆದ್ದು ಅದಕ್ಕೆ ಒಂದು ಏನು ಹೇಳ್ತೀವಿ, ಬೆ ಇಡೀ ಭಾರತ ದೇಶ ತಿರುಗಿ ನೋಡಿದ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂದು ಇತಿಹಾಸನ ಸೃಷ್ಟಿಸಿದಂಥ ಮೈಸೂರು ರಾಜರ ಬಗ್ಗೆ ಮಾತಾಡೋ ಅರ್ಹತೆ ಇವ್ರಿಗಿಲ್ಲ. ಮೈಸೂರು ಯಾವ ಭಾಗಕ್ಕೆ ತಿರುಗಿ ನೋಡಿದ್ರು ಕೂಡ ಕಾಣಿಸೋವಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರೇ. ಅದು ಇಡೀ ಭಾರತ ದೇಶದಲ್ಲೂ ಕೂಡ ಅವ್ರದ್ದೇ ಆದಂತಹ ಕೊಡುಗೆಗಳು ತುಂಬ ಇದೆ. ಅದು ಕೆ ಆರ್ ಎಸ್ ಇರ್ಬೋದು, ಅದೇ ರೀತಿ ಭದ್ರಾವತಿ ಕಾರ್ಖಾನೆ ಇರ್ಬೋದು, ಎಲ್ಲೂ ಅವ್ರ ಹೆಸರನ್ನ ಅವ್ರು ಹೇಳ್ಕೊಂಡಿಲ್ಲ. ಬೇರೆಯವ್ರು ಹೇಳಿದ್ದಾರೆ ವಿನಃ ಅವ್ರು ಹೇಳಿಲ್ಲ. ಅವ್ರ ಮನೆಯ ಒಂದು ಹಣನ ಅವರು ತೆತ್ತು ದೇಶಕ್ಕಾಗಿ, ಪ್ರಜೆಗಳಿಗಾಗಿ ಕೊಡುಗೆ ಕೊಟ್ಟಿದ್ದಾರೆ. ಇವ್ರು ಮಾಡಿರೋವಂಥದ್ದು ಈಗ ಆಲ್ರೆಡಿ ನಾವು ಸಿದ್ದರಾಮಯ್ಯನವ್ರನ್ನ ನೋಡ್ತಾ ಇದ್ದೀವಿ, ಮೂಡ ಹಗರಣ ಇರ್ಬೋದು, ಆ ವಾಲ್ಮೀಕಿ ಹಗರಣ ಇರ್ಬೋದು, ಅದೇ ರೀತಿ ಇವತ್ತು ಸಿ ಎಮ್ ಕೆ ಕೆ ವೈನಲ್ಲಿ ವಿದ್ಯಾರ್ಥಿಗಳಿಗೆ ಸಿಕ್ಕದಂತಹ ತರಬೇತಿಗಳನ್ನ ಕಸ್ಕೊಂಡಿರ್ಬೋದು. ರಾಜ್ಯದ ಎಲ್ಲ ಒಂದು ಮುಖ್ಯವಾದಂತಹ ಕೆಳಮಟ್ಟದ ಜನರಿಗೆ ಏನೆಲ್ಲ ಸವಲತ್ತುಗಳು ಸಿಗಬೇಕಾಗಿತ್ತು ಅದನ್ನು ಇವರು ಕಿತ್ಕೊಂಡಿದ್ದಾರೆ. ಇವ್ರ ಸರ್ಕಾರ ಕಿತ್ಕೊಂಡಿದೆ, ಅನುದಾನನ ಕಿತ್ಕೊಂಡಿದೆ, ಅವ್ರಿಗೆಲ್ಲ ಮೋಸ ಮಾಡ್ತಾ ಇದೆ. ಆದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಂಗ ಹಂಗೆ ಮಾಡಲಿಲ್ಲ ಅವರು. ಅವರು ಎಲ್ಲ ಒಂದು ನಿಟ್ಟಿನಲ್ಲೂ ಕೂಡ ಪ್ರಾಧಾನ್ಯತೆ ಕೊಟ್ಟು ಮಹಿಳಾ ಶಿಕ್ಷಣದ ಬಗ್ಗೆ ಇವತ್ತು ಏನು ನೋಡ್ತಿದ್ದೀವಿ ನಾವು ಪ್ರಜಾಪ್ರಭುತ್ವದಲ್ಲಿ ಎಷ್ಟೋ ವಿಷಯಗಳನ್ನ ಅಂಬೇಡ್ಕರ್ ಅದನ್ನು ಪ್ರಾಧಾನ್ಯತೆ ಕೊಟ್ಟಿದ್ದಾರೆ ಅಂದರೆ ಅದಕ್ಕೆ ಒಂದು ಮೈಲಿಗಲ್ಲೇ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅವ್ರು ಮಾಡಿದಂಥದ್ದು ಎಷ್ಟೋ ಮಹಿಳಾ ಸ್ವಾತಂತ್ರ್ಯದ ಬಗ್ಗೆ ಇರ್ಬೋದು, ಏನು ಒಂದು ಮೀಸಲಾತಿ ಇರ್ಬೋದು, ಇವೆಲ್ಲವನ್ನು ಸ್ವತಂತ್ರ ಪೂರ್ವದಲ್ಲೇ ಮೈಸೂರು ಮಾಡಿ ತೋರಿಸಿತ್ತು. ಅದೇ ರೀತಿ ಬ್ರಿಟಿಷ್ ಅವ್ರು ಕೂಡ ಜೊತೆ ಕೂಡ ಒಂದು ಒಡೆ ಒಡನಾಟನ ಇಟ್ಕೊಂಡಿತ್ತು. ನೀರಾವರಿ ಇರ್ಬೋದು, ಈ ಶಿಕ್ಷಣ ಇರ್ಬೋದು, ಎಲ್ಲ ಕ್ಷೇತ್ರಕ್ಕೂ ಅವ್ರದ್ದೇ ಆದ ಕೊಡುಗೆನ ಮೈಸೂರು ರಾಜರು ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಇವರು ಮಾತನಾಡಿದಂತೂ ಖಂಡಿತ ಖಂಡನಾರ್ಹ. ಇವ್ರು ನಿಜವಾಗ್ಲೂ ಯಾವ ಅವರ ಒಂದು ಅಸ್ತಿತ್ವಕ್ಕೆ ಇವತ್ತು ಅವ್ರು ನಿಜವಾಗ್ಲೂ ಅರ್ಹರೇ ಅಲ್ಲ ಅಂತ ನಾವು ಹೇಳ್ತೀವಿ. ಅವ್ರೇನು ಇವತ್ತು ಎಮ್ ಎಲ್ ಸಿ ಕಾರ್ಯನಿರ್ವಹಿಸ್ತಾರೆ ಅದಕ್ಕೆ ಅವರು ಅರ್ಹರಲ್ಲ. ಇವರಾದರೂ ತಂದೆಯಿಂದ ಬಂದವರು, ಅವರು ಹಾಗಲ್ಲ, ಅವ್ರದ್ದೇ ಆದ ಕೊಡುಗೆಗಳನ್ನ ಕೊಟ್ಟು ಬಂದವರು. ಖಂಡಿತ ಇವರ ಅಭಿವೃದ್ಧಿ ಅಂತ ಹೇಳ್ತಾರಲ್ಲ, ಅಭಿವೃದ್ಧಿ ಪದನೇ ಇವ್ರಿಗೆ ಗೊತ್ತಿಲ್ಲ. ಬರೀ ಸಾಧನೆಯನ್ನು ಒಂದು ಪ್ರೋಗ್ರಾಮ್ ಮಾಡಿದ್ರೆ ಸಾಲದು, ಇವ್ರಿಗೆ ಇವರೇ ಹೇಳ್ಕೊಂಡು ತಿರುಗ್ತಿದ್ದಾರೆ ವಿನಃ ಯಾವುದೇ ಕಾರಣಕ್ಕೂ ಇವ್ರು ಯಾವುದೇ ಅಭಿವೃದ್ಧಿನ ಮಾಡ್ತಾ ಇಲ್ಲ. ಇವ್ರಿಗೆ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ ಅನ್ನೋದಕ್ಕೆ ಕಾರಣ ಇವತ್ತು ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಏನೂ ಆಗ್ತಾ ಇಲ್ಲ. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಸಿಗ್ತಾ ಇರುವಂತಹ ಶೈಕ್ಷ ಕೌಶಲ್ಯಾಭಿವೃದ್ಧಿ ತರಬೇತಿಗಳು ಸಿಗ್ತಾ ಇಲ್ಲ, ರಾಜ್ಯದಲ್ಲಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಗಳು ಸಿಗ್ತಾ ಇಲ್ಲ. ಈ ಐದು ವರ್ಷದ ಈ ಟೋಟಲಿ ಇತಿಹಾಸದಲ್ಲಿ ಕರ್ನಾಟಕಕ್ಕೆ ನಿಜವಾಗ್ಲೂ ದುರ್ದೈವ ಅಂತಲೇ ಹೇಳ್ಬೋದು ಇವ್ರನ್ನ. ಇವ್ರು ದುರ್ದೈವ ಅಂತ ಹೇಳೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಯಾಕೆ ತಪ್ಪಿಲ್ಲ ಅಂದರೆ ಇವ್ರು ಯಾವುದು ಜನಸಾಮಾನ್ಯರ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ. ಇವತ್ತು ನೋಡಿ, ಒಂದಿನ ಇಷ್ಟಕ್ಕಿ ಕೊಡ್ತೀವಿ ಅಂತಾರೆ, ನಾಳೆಗೆ ಅದು ಕೊಡಲ್ಲ, ನಾವು ಬೇರೆ ಕಾಳು ಕೊಡ್ತೀವಿ ಅಂತಾರೆ, ಇನ್ನೊಂದು ದಿನ ಹೇಳ್ತಾರೆ ಮತ್ತೊಂದು ಕೊಡ್ತೀವಿ ಅಂತ ಹೇಳ್ತಾರೆ. ಕರಪ್ಷನ್ ಅಂತೂ ಹೇಳೋಕ್ಕೆ ತೀರಲ್ಲ. ಆ ಮಟ್ಟಕ್ಕೆ ಕರಪ್ಷನ್ಸನ್ನು ಇವತ್ತು ಮಾಡಿ ತೋರಿಸ್ತಿದ್ದಾರೆ. ಇಂಥದ್ರಲ್ಲಿ ಇವ್ರ ಕೊಡುಗೆ ಅಭಿವೃದ್ಧಿ ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಇವ್ರಿಗೆ ಅರ್ಹತೆನೇ ಇಲ್ಲ ಅಂತ ನಾವು ಹೇಳ್ಬೋದು. ಅಲ್ಲ, ಗೃಹಲಕ್ಷ್ಮಿ ಬಗ್ಗೆ ಒಂದ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ. ಇಡೀ ಕರ್ನಾಟಕ ಒಂದು ಏನು ಹೇಳ್ತೀವಿ, ನೆಲನ ಕಚ್ಚೋದು. ಮುಂದಿನ ದಿನಗಳಲ್ಲಿ ಯಾವ ಸರ್ಕಾರ ಬಂದರೂ ಅದರಿಂದ ಚೇತರಿಸ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂಥ ಸ್ಥಿತಿಗೆ ಇವತ್ತು ನಮ್ಮ ಸ ಕರ್ನಾಟಕನ ತಗೊಂಡೋಗಿದ್ದಾರೆ. ಉದಾಹರಣೆಗೆ ಏನಂದರೆ, ಇವತ್ತು ಫ್ರೀ ಬಸ್ ಯಾರು ಕೇಳಿರಲಿಲ್ಲ. ಮೂರು ಲಕ್ಷ ದುಡ್ಡನ್ನು ದುಡಿತಾ ಇರೋ, ಎರಡು ಲಕ್ಷ ಒಂದು ಲಕ್ಷ ಐವತ್ತು ಸಾವಿರ ದುಡಿತಾ ಇರೋ ಹೆಣ್ಮಕ್ಳಿಗೆ ಯಾರಿಗೂ ಕೂಡ ಫ್ರೀ ಬಸ್ not necessity. ಇವ್ರು ಮೀಸಲಾತಿ ಏನು ಬಸ್ಸಲ್ಲಿ ಫ್ರೀ ಕೊಟ್ಟಿದ್ದು ತಪ್ಪಲ್ಲ, ಆದರೆ ಯಾರಿಗೆ ಕೊಡಬೇಕು, ಹೇಗೆ ಕೊಡಬೇಕು ಅನ್ನೋದ್ರ ಅರಿವೇ ಇಲ್ಲದೇ ಇವರು ಎಷ್ಟೋ ಕಾನೂನುಗಳನ್ನು ಕಾರ್ಯರೂಪಕ್ಕೆ ತಂದರು. ಅಂದರೆ ಇವರು ಕಾನೂನಿಗೆ ವಿರುದ್ಧವಾಗಿ ಅರ್ಹತೆಯ ಆಧಾರದ ಮೇಲೆ ಕೊಡೋ ಬದಲಿಗೆ ಮನಸ್ಸಿಗೆ ಬಂದಂಗೆ ವೋಟಿಂಗೋಸ್ಕರ ಕೊಟ್ಟರು. ವೋಟಿಂಗೋಸ್ಕರ ಕೊಡೋದ್ರಿಂದ ಏನಾಗುತ್ತೆ, ಇಡೀ ವ್ಯವಸ್ಥೆನ ನಾವು ಯಾವುದೋ ದಿಕ್ಕಿಗೆ ಕೊಂಡೊಯ್ಯೋ ಹಾಗಾಗುತ್ತೆ. ಜನರನ್ನ ನಾವು ಎಲ್ಲೋ ಒಂದು ಕಡೆ ಮೋಸಗೊಳಿಸ್ತಾ ಇದ್ದೀವಿ. ಎಲ್ಲರಿಗೂ ಹಾಸ್ಪಿಟಲಿಟಿ, ನಮ್ಮ ಕುಮಾರಣ್ಣವರು ಐದು ಪಂಚರತ್ನ ಯೋಜನೆಗಳನ್ನ ತಂದಿದ್ರು, ಅದನ್ನೇ ಇವ್ರು ಇಂಪ್ಲಿಮೆಂಟ್ ಮಾಡಿದರೆ ಸಾಕಿತ್ತು. ಇವತ್ತು ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಹಾಸ್ಪಿಟ್ಲಿಗೆ ಹೋಗಲಿಕ್ಕೆ ಒಂದು ಐದು ಹತ್ತು ಇಪ್ಪತ್ತು ರೂಪಾಯಿ ಬಸ್ ಚಾರ್ಜ್ ಆಗುತ್ತೆ. ಆದರೆ ಹಾಸ್ಪಿಟ್ಲಿಗೆ ಹೋದರೆ ಅವರು ಡಯಾಲಿಸಿಸ್ ಮಾಡೋಕ್ಕೆ ದುಡ್ಡು ಕೊಡಬೇಕು, ಮೆಡಿಸಿನಿಗೆ ದುಡ್ಡು ಕೊಡಬೇಕು, ಮತ್ತೊಂದಕ್ಕೆ ಕೊಡಬೇಕು, ಅದು ಅದಕ್ಕಿಂತ ಮೂರರಷ್ಟಾಗುತ್ತೆ. ಇವ್ರು ಕೊಡೋ ಗೃಹಲಕ್ಷ್ಮಿ ಎರಡು ಸಾವಿರ ಕಿತ್ಕೊಂಡು ಆ ಕಡೆ ಹೆಜ್ಜೆಜ್ಜೆಗೆ ಇವತ್ತು ನೀವು ನೋಡ್ತಾ ಇದ್ದೀರಾ, ಪ್ರತಿ ಹೈವೇನಲ್ಲಿ ಇವರು ಇವ್ರು ಏನು ಮಾಡಿದ್ದಾರೆ, ಎಲ್ಲದನ್ನು ಮದ್ಯದ ಅಂಗಡಿಗಳಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಹೆಜ್ಜೆಜ್ಜೆಗೆ ಯುವಕರು ಇವತ್ತು ಏನಾಗ್ತಿದ್ದಾರೆ, ಪ್ರತಿಯೊಬ್ಬರು ಕೂಡ ಯುವಕರು ಇಲ್ಲಿ ನಿಲ್ಸಿದ ಗಾಡಿ ಇನ್ನೊಂದು ತಕ್ಕ ನಿಲ್ಸಿದ್ರೆ ಆರಾಮಾಗಿ ಕೈಗೆ ಇಟ್ಕೋ ರೀತಿಯಲ್ಲಿ ಮದ್ಯ ಸಿಗ್ತಾ ಇದೆ. ಅವ್ರೇನು ಮಾಡ್ತಾರೆ, ತಗೊಳ್ತಾರೆ, ಕುಡಿತಾರೆ, ಕೆಲಸ ಕೊಡ್ತಾ ಇಲ್ಲ. ಅದ್ರ ಬದಲಿಗೆ ಅವ್ರನ್ನ ಆರೋಗ್ಯ ಕೆಡಿಸಿ ಇವತ್ತು ಹಾರ್ಟ್ ಅಟ್ಯಾಕ್ಸ್ ಇಷ್ಟೊಂದು ಜನ ಸಾಯ್ತಾ ಇದ್ದಾರೆ. ಕಾರಣ ಏನು? ಒಂದು ಆರೋಗ್ಯದ ಅಂದರೆ ಫುಡ್ಗಳು ಸ್ಟ್ರೀಟ್ ವೆಂಡರ್ಸಲ್ಲಿ ಫುಡ್ ಮಾರ್ತಾ ಇದ್ದಾರೆ, ಅವ್ರಿಗೊಂದು ಕಂಡೀಷನ್ಸ್ ಇಲ್ಲ, ಅದನ್ನೊಂದು ಚೆಕ್ ಮಾಡಬೇಕು ಅನ್ನೋದಿಲ್ಲ, ಜನರ ಆರೋಗ್ಯದ ಬಗ್ಗೆ ಅರಿವಿಲ್ಲ, ಜನರ ಒಂದು ಉದ್ಯೋಗದ ಬಗ್ಗೆ ಇಲ್ಲ, ಮಹಿಳಾ ಸಬಲೀಕರಣದ ಬಗ್ಗೆ ಅರಿವಿಲ್ಲ, ಇವ್ರಿಗೆ ದ ರಾಜ್ಯದ ಉನ್ನತಿ ಬಗ್ಗೆ ಅರಿವಿಲ್ಲ, ಯಾವುದರ ಅರಿವಿಲ್ಲ. ಇಲ್ಲಿ ಬರ್ತಾ ಕ್ರೋಢೀಕರಿಸೋ ಹಣನ ಡೆಲ್ಲಿ ಕಳಿಸೋದೊಂದೇ ಇವ್ರಿಗೆ ತತ್ವ ಸಿದ್ಧಾಂತ ಆಗಿದೆ. ಅದರಿಂದ ಇವ್ರು ಮಾಡ್ತಾ ಇರೋದು ಎಲ್ಲವೂ ಕೂಡ ಅಭಿವೃದ್ಧಿಯ ವಂಚನೆ ಅಂತಲೇ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.